ನಮಸ್ಕಾರ ಎಲ್ಲರೂ. ನ್ಯೂ ಇಯರ್ಸಿಂದ, ಹೊಸ ವರ್ಷದಿಂದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನ್ಯೂ ಇಯರ್ನಿಂದ, ಹೊಸ ವರ್ಷದಿಂದ ಆರಂಭದಿಂದ ಆಚರಿಸಿ. ಯಾರು ಯಾರು ದುರ್ವ್ರತ ಮಾಡಬೇಡಿ. ಎಲ್ಲರೂ ಖುಷಿ ಖುಷಿಯಿಂದ ನ್ಯೂ ಇಯರ್ಸನ್ನು ಸೆಲೆಬ್ರೇಟಿ ಮಾಡಿ. ಯಾವುದಕ್ಕೂ ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲರೂ ಯಾರನ್ನು ಯಾರನ್ನು ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲರೂ ನಮ್ಮವರೇ, ಉತ್ತರ ಎಲ್ಲರೂ ಒಂದೇ. ನಮಸ್ಕಾರ ಎಲ್ಲರೂ. ನ್ಯೂ ಇಯರ್ಸಿಂದ, ಹೊಸ ವರ್ಷದಿಂದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನ್ಯೂ ಇಯರ್ನಿಂದ, ಹೊಸ ವರ್ಷದಿಂದ ಆರಂಭದಿಂದ ಆಚರಿಸಿ. ಯಾರು ಯಾರು ದುರ್ವ್ರತ ಮಾಡಬೇಡಿ. ಎಲ್ಲರೂ ಖುಷಿ ಖುಷಿಯಿಂದ ನ್ಯೂ ಇಯರ್ಸನ್ನು ಸೆಲೆಬ್ರೇಟಿ ಮಾಡಿ. ಯಾವುದಕ್ಕೂ ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲರೂ ಯಾರನ್ನು ಯಾರನ್ನು ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲರೂ ನಮ್ಮವರೇ, ಉತ್ತರ ಎಲ್ಲರೂ ಒಂದೇ. ಕರ್ನಾಟಕದಲ್ಲಿ ಇದ್ದವರು ಎಲ್ಲ ನಮ್ಮ ಅಣ್ತಮ್ಮರ, ಅಕ್ಕ ತಂಗಿಯರು ಅಂತ ತಿಳ್ಕೊಂಡು ಭಾವಿಸಿ ಮತ್ತು ನಿರ್ವಹಿಸಿ. ಯಾರನ್ನು ಕೆಟ್ಟದ್ದನ್ನು ನೋಡಬೇಡಿ, ಏನು ಯಾರು ಕೆಟ್ಟದ್ದನ್ನು ಮಾತಾಡಬೇಡಿ. ಹೊಸ ವರ್ಷ ಏನ್ ಇರ್ಬೇಕಂತ ಆ ರೇಂಜಿಗೆ ಇರ್ಬೇಕಂತ. ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮ ಜನ, ನಮ್ಮ ಕರ್ನಾಟಕ, ನಮ್ಮ ಹಿಂದೂಸ್ತಾನ ಅಂತ ಬಾಳೆಹಣ್ಣು ಬಾಳೆಹಣ್ಣು ಅಂತ ಹೇಳ್ತಕ್ಕ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು, ಯಾರು ಯಾವತ್ತೂ ನ್ಯೂ ಇಯರನ್ನು ಅತಿ ಮೀರಾಗಿ ಮಾಡಬೇಡಿ. ಲಿಮಿಟ್ ಮ್ಯಾಗಿರಿ. ಎಣ್ಣೆ ಹೊಡಿತಿದ್ರೆ ಹೊಡೀರಿ, ಲಿಮಿಟ್ ಮೇಲೆ ಹೊಡೀರಿ. ಸೀದಾ ನಿಮ್ಮ ನಿಮ್ಮ ಮನೆಯನ್ನು ನೀವು ತಲುಪಿರಿ. ಗಂಡು ಮಕ್ಕಳಾಗಲಿ ಮತ್ತು ಅಕ್ಕ ತಂಗಿಗಳಾಗಿ, ನಮ್ಮ ಎಲ್ಲರೂ ಅಕ್ಕ ತಂಗಿ ಅಂತ ಆದಂತ ಎಲ್ಲ ಅಕ್ಕ ತಂಗಿಗಳೊಂದು ನಾನು ಹೇಳೋ ಮನೆ ಅಂದರೆ, ಎಲ್ಲರೂ ಮನವಿ, ಎಲ್ಲರೂ ಲಿಮಿಟ್ ಆಗಿರಿ. ಸೀದಾ ಹೊತ್ತನ್ನು ನಿಮ್ಮ ನಿಮ್ಮ ಮನೆಯನ್ನು ನೀವು ದಯವಿಟ್ಟು ತಲುಪಿ. ಎಲ್ಲ ಅಕ್ಕ ತಂಗಿ ಮತ್ತು ಸಿಸ್ಟರನ್ನು ಹೇಳೋದನ್ನ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲೂ ಅಕ್ಕ ತಂಗಿ ಇದ್ದಾರೆ. ಯಾರನ್ನು ಕೆಟ್ಟ ಬಯಸಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ ಗಾಂಧೀಜಿಯವರು ಮಾತಾಡಿದ್ದಾರೆ. ನೀವು ಕರೆಕ್ಟಾಗಿ ನಿಮ್ಮ ಅದುವಿಧವಾಗಿ ನಿಮಿಟ ಮೇಲೆ ನೀವು ಹೆಣ್ಣು ಮಕ್ಕಳು ಇರಬೇಕಂತ ನಿಮ್ಮ ವಿನಂತಿ. ನಿಮ್ಮ ಅಣ್ಣ ಆಗಲಿ, ಒಂದು ತಮ್ಮ ಆಗಲಿ, ನಿರವಂತಾಗಿ. ನಾನು ನಮ್ದು ಉತ್ತರ ಕರ್ನಾಟಕ, ಗದಗ. ಹಾ, ನಾವು ನಮ್ಮ ಯಾರೇ ಆಗಲಿ, ಎಲ್ಲರೂ ನಮ್ಮ ಅಕ್ಕ ತಂಗಿಯರು. ನಮ್ಮ ಮನೆಯಲ್ಲಿ ಸಿಸ್ಟರ್ ಇದ್ದಾರೆ, ನಮ್ಮ ಮನೆಯಲ್ಲೂ ಅಕ್ಕ ತಂಗಿಯರು ಇದ್ದಾರೆ. ನಾವು ಇನ್ನೊಬ್ರು ಕೆಟ್ಟ ಮಾಡಿದ್ರೆ ಸೆಲೆಬ್ರಿಟಿ ಚೆನ್ನಾಗಿ ಕಾಣ್ತಿದೆ. ನಾವು ವರ್ಷ ಬರ್ತಾ ಇದೀವಿ, ಮರ ಚೆನ್ನಾಗಿ ಸೆಲೆಬ್ರಿಟಿ ಮಾಡ್ತಾ ಇದ್ದಾರೆ. ಆದ್ರೆ ನಮಗ್ ನಮಸ್ಕಾರ ಎಲ್ಲರೂ. ನ್ಯೂ ಇಯರ್ಸಿಂದ, ಹೊಸ ವರ್ಷದಿಂದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನ್ಯೂ ಇಯರ್ನಿಂದ, ಹೊಸ ವರ್ಷದಿಂದ ಆರಂಭದಿಂದ ಆಚರಿಸಿ. ಯಾರು ಯಾರು ದುರ್ವ್ಯರ್ಥ ಮಾಡಬೇಡಿ. ಎಲ್ಲರೂ ಖುಷಿ ಖುಷಿಯಿಂದ ನ್ಯೂ ಇಯರ್ಸನ್ನು ಸೆಲೆಬ್ರಿಟಿ ಮಾಡಿ. ಯಾವುದಕ್ಕೂ ಕೆಟ್ಟದನ್ನು ಬಯಸಬೇಡಿ. ಎಲ್ಲರೂ ಯಾರನ್ನು ಯಾರನ್ನು ಕೆಟ್ಟದನ್ನು ಬಯಸಬೇಡಿ. ಎಲ್ಲರೂ ನಮ್ಮವರೇ, ಉತ್ತರ ಎಲ್ಲರೂ ಒಂದೇ. ನಮಸ್ಕಾರ ಎಲ್ಲರೂ. ನ್ಯೂ ಇಯರ್ಸಿಂದ, ಹೊಸ ವರ್ಷದಿಂದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನ್ಯೂ ಇಯರ್ನಿಂದ, ಹೊಸ ವರ್ಷದಿಂದ ಆರಂಭದಿಂದ ಆಚರಿಸಿ. ಯಾರು ಯಾರು ದುರ್ವ್ಯರ್ಥ ಮಾಡಬೇಡಿ. ಎಲ್ಲರೂ ಖುಷಿ ಖುಷಿಯಿಂದ ನ್ಯೂ ಇಯರ್ಸನ್ನು ಸೆಲೆಬ್ರಿಟಿ ಮಾಡಿ. ಯಾವುದಕ್ಕೂ ಕೆಟ್ಟದನ್ನು ಬಯಸಬೇಡಿ. ಎಲ್ಲರೂ ಯಾರನ್ನು ಯಾರನ್ನು ಕೆಟ್ಟದನ್ನು ಬಯಸಬೇಡಿ. ಎಲ್ಲರೂ ನಮ್ಮವರೇ, ಉತ್ತರ ಎಲ್ಲರೂ ಒಂದೇ. ಕರ್ನಾಟಕದಲ್ಲಿ ಇದ್ದವರು ಎಲ್ಲ ನಮ್ಮ ಅಣ್ತಮ್ಮರ, ಅಕ್ಕ ತಂಗಿಯರು ಅಂತ ತಿಳ್ಕೊಂಡು ಭಾವಿಸಿ ಮತ್ತು ನಿರ್ವಹಿಸಿ. ಯಾರನ್ನು ಕೆಟ್ಟದ್ದನ್ನು ನೋಡಬೇಡಿ, ಏನು ಯಾರು ಕೆಟ್ಟದನ್ನು ಮಾತಾಡಬೇಡಿ. ಹೊಸ ವರ್ಷ ಏನ್ ಇರ್ಬೇಕಂತ ಆ ರೇಂಜಿಗೆ ಇರ್ಬೇಕಂತ. ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮ ಜನ, ನಮ್ಮ ಕರ್ನಾಟಕ, ನಮ್ಮ ಹಿಂದೂಸ್ತಾನ ಅಂತ ಬಾಳೆಹಣ್ಣು ಬಾಳೆಹಣ್ಣು ಅಂತ ಹೇಳ್ತಕ್ಕ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು, ಯಾರು ಯಾವತ್ತು ನ್ಯೂ ಇಯರನ್ನು ಅತಿ ಮೀರಾಗಿ ಮಾಡಬೇಡಿ. ಲಿಮಿಟ್ ಮ್ಯಾಗಿರಿ. ಎಣ್ಣೆ ಹೊಡಿತಿದ್ರೆ ಹೊಡೀರಿ, ಲಿಮಿಟ್ ಮೇಲೆ ಹೊಡೀರಿ. ಸೀದಾ ನಿಮ್ಮ ನಿಮ್ಮ ಮನೆಯನ್ನು ನೀವು ತಲುಪಿರಿ. ಗಂಡು ಮಕ್ಕಳಾಗಲಿ ಮತ್ತು ಅಕ್ಕ ತಂಗಿಗಳಾಗಿ, ನಮ್ಮ ಎಲ್ಲರೂ ಅಕ್ಕ ತಂಗಿ ಅಂತ ಆದಂತ ಎಲ್ಲ ಅಕ್ಕ ತಂಗಿಗಳೊಂದು ನಾನು ಹೇಳೋ ಮನೆ ಅಂದರೆ, ಎಲ್ಲರೂ ಮನವಿ, ಎಲ್ಲರೂ ಲಿಮಿಟ್ ಆಗಿರಿ. ಸೀದಾ ಹೊತ್ತನ್ನು ನಿಮ್ಮ ನಿಮ್ಮ ಮನೆಯನ್ನು ನೀವು ದಯವಿಟ್ಟು ತಲುಪಿ. ಎಲ್ಲ ಅಕ್ಕ ತಂಗಿ ಮತ್ತು ಸಿಸ್ಟರನ್ನು ಹೇಳೋದನ್ನ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಮನೆಯಲ್ಲೂ ಅಕ್ಕ ತಂಗಿ ಇದ್ದಾರೆ. ಯಾರನ್ನು ಕೆಟ್ಟ ಬಯಸಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ ಗಾಂಧೀಜಿಯವರು ಮಾತಾಡಿದ್ದಾರೆ. ನೀವು ಕರೆಕ್ಟಾಗಿ ನಿಮ್ಮ ಅದುವಿಧವಾಗಿ ನಿಮಿಟ ಮೇಲೆ ನೀವು ಹೆಣ್ಣು ಮಕ್ಕಳು ಇರಬೇಕಂತ ನಿಮ್ಮ ವಿನಂತಿ. ನಿಮ್ಮ ಅಣ್ಣ ಆಗಲಿ, ಒಂದು ತಮ್ಮ ಆಗಲಿ, ನಿರವಂತಾಗಿ. ನಾನು ನಮ್ದು ಉತ್ತರ ಕರ್ನಾಟಕ, ಗದಗ. ಹಾ, ನಾವು ನಮ್ಮ ಯಾರೇ ಆಗಲಿ, ಎಲ್ಲರೂ ನಮ್ಮ ಅಕ್ಕ ತಂಗಿಯರು. ನಮ್ಮ ಮನೆಯಲ್ಲಿ ಸಿಸ್ಟರ್ ಇದ್ದಾರೆ, ನಮ್ಮ ಮನೆಯಲ್ಲೂ ಅಕ್ಕ ತಂಗಿಯರು ಇದ್ದಾರೆ. ನಾವು ಇನ್ನೊಬ್ರು ಕೆಟ್ಟ ಮಾಡಿದ್ರೆ ಸೆಲೆಬ್ರೇಟ್ ಚೆನ್ನಾಗಿ ಕಾಣ್ತಿದೆ. ನಾವು ವರ್ಷ ಬರ್ತಾ ಇದೀವಿ, ಮರ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.